Ramanagara ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಅಮ್ಮಳ್ಳಿದೊಡ್ಡಿ ಗ್ರಾಮದಲ್ಲಿ ವೃದ್ಧೆಯೊಬ್ಬರು ಮೃತಪಟ್ಟಿರೋ ಹಸುವನ್ನ ಡೇರಿ ಮುಂದೆ ಇಟ್ಟು ಹೋರಾಟವನ್ನ ನಡೆಸುತ್ತಿದ್ದಾರೆ. ಮೃತಪಟ್ಟಿರೋ ಹಸುವಿಗೆ ವೃದ್ಧೆ ಜಯಮ್ಮ ವಿಮೆ ಮಾಡಿಸಿದ್ರು. ಹೀಗಾಗಿ ಜಯಮ್ಮ ವಿಮೆ ಹಣ ನೀಡಿ ಅಂತ ಹಾಲು ಉತ್ಪಾದಕರ ಮಹಿಳಾ ಸಹಿಕಾರ ಸಹಕಾರ ಸಂಘದ ಕಾರ್ಯದರ್ಶಿಯ ಬಳಿ ಕೇಳಿದ್ದಾರೆ. ಆದ್ರೆ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ಕಾರ್ಯದರ್ಶಿ ಇದಕ್ಕೆ ನಿರಾಕರಿಸಿದ್ದಾರಂತೆ. ಇದರಿಂದ ಮೃತಪಟ್ಟಿರೋ ಹಸುವನ್ನ ಡೇರಿ ಮುಂದೆ ಇಟ್ಕೊಂಡು ನ್ಯಾಯಕ್ಕಾಗಿ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಇನ್ನು ಜಯಮ್ಮ ಸಾಲ ಸೋಲ ಮಾಡಿ ನಲವತ್ತು ಸಾವಿರ ರೂಪಾಯಿಯನ್ನ ಕೊಟ್ಟು ಸೀಮೆ ಹಸುವೊಂದನ್ನ ತಂದು ಸಾಕಿದ್ರು. ಆ ಹಸು ಎಂಟರಿಂದ ಹತ್ತು ಲೀಟರ್ ಹಾಲನ್ನ ಪ್ರತಿನಿತ್ಯ ನೀಡ್ತಿತ್ತು. ಆ ಹಾಲನ್ನ ಗ್ರಾಮದಲ್ಲಿರೋ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘಕ್ಕೆ ಹಾಕ್ತಿದ್ರು. ಆದ್ರೆ ಕೆಲ ದಿನಗಳ ಕೆಳಗೆ ಹಸುವಿನ ಹಾಲಿನಲ್ಲಿ ಫ್ಯಾಟ್ ಬರ್ತಿಲ್ಲ ಅಂತ ಹೇಳಿ ಹಾಲು ಹಾಕಿಸಿಕೊಳ್ಳೋದನ್ನ ನಿಲ್ಲಿಸಲಾಗಿತ್ತು. ಆಗ ಜಯಮ್ಮ ಗ್ರಾಮದಲ್ಲೇ ಇರೋ ಮತ್ತೊಂದು ಖಾಸಗಿ ಡೇರಿಗೆ ಹಾಲನ್ನ ಹಾಕಿದ್ದಾರೆ. ಆದ್ರೆ ಹಸು ಕಳೆದ ಮೂರು ದಿನಗಳ ಕೆಳಗೆ ಅನಾರೋಗ್ಯದಿಂದ ಮೃತಪಟ್ಟಿದೆ ಎನ್ನಲಾಗಿದೆ. ಹಾಗಾಗಿ ಮೃತಪಟ್ಟ ಹಸುವಿನ ವಿಮೆ ಹಣವನ್ನ ನೀಡುವಂತೆ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ಬಳಿ ಹೋಗಿ ಕೇಳಿದ್ದಾರೆ. ಆದ್ರೆ ಸಂಘದ ಕಾರ್ಯದರ್ಶಿ ಖಾಸಗಿ ಡೇರಿಗೆ ಹಾಲು ಹಾಕಿದ್ದಾರೆ ಎಂಬ ವಿಚಾರವನ್ನ ಮುಂದೆ ಇಟ್ಕೊಂಡು ವಿಮೆ ಹಣವನ್ನ ನೀಡಲು ನಿರಾಕರಿಸಿದ್ದಾರಂತೆ. ಈ ಬಗ್ಗೆ ಸಂಬಂಧಪಟ್ಟವರಿಗೆ ತಿಳಿಸಿದ್ರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಹೀಗಾಗಿ ವಿಧಿ ಇಲ್ಲದೆ ಜಯಮ್ಮ ನ್ಯಾಯಕ್ಕಾಗಿ ಹೋರಾಟವನ್ನ ನಡೆಸುತ್ತಿದ್ದಾರೆ.
ಒಂದು ಹಸು ತಂದಿದ್ದೆ ಸರ್, ತಂದು ವರ್ಷ ಆಯಿತು. ನಾನು ಡೈರಿಗೆ ಹಾಲು ಹಾಕ್ತಾಯಿದ್ದೆ. ನಾನು ಬೇರೆ ಕಡೆ ಎಲ್ಲೂ ಹಾಲು ಹಾಕಲಿಲ್ಲ, ನಾನು ಇದೇ ಡೈರಿಗೆ ನಾನು ಹಾಲು ಹಾಕ್ತಾಯಿದ್ದೆ. ಹಸುಗೆ ಒಂದು ಸ್ವಲ್ಪ ಹುಷಾರು ತಪ್ಪೋಯ್ತು, ಬನ್ನಿ ಕೂಪನ್ ಹಾಕ್ಸಿ ಅಂದದಕ್ಕೆ ಬಂದು ಕರೆದದಕ್ಕೆ ನಮ್ಮ ತಾವು ಚೀಟಿಯೇ ಇಲ್ಲ ಅಂದ್ಬಿಟ್ರು. ಆಮೇಲೆ ಹಸುಗೆ ಹಾಲು ಕರೆದ್ಬಿಟ್ಟು ಅದೆಲ್ಲ ಒಂದು ಸ್ವಲ್ಪ ಕರುಗೆ ಹಾಲು ಒಂದು ತೊಟ್ಟು ಹಾಲು ಕೊಡ್ತು. ಅದು ಕರುಗೆ ಹಾಕ್ಬಿಟ್ಟು ಬಂದು ತಿರ್ಗಾ ಒಂದು ಸ್ವಲ್ಪ ಹುಲ್ಲಾಕು ಅಂತ ಹೋದೆ, ಅದು ಸೊತ್ತಿ ಮನ್ಗಿತ್ತು ಸರ್. ಈಗ ಇನ್ಸೂರೆನ್ಸ್ ಮಾಡ್ಸಿವ್ನಿ. ಈಗ ಅವರು ನಾನು ಅಲ್ಲಿ ಹಾಲನ್ನೇ ಹಾಕಲಿಲ್ಲ. ಈಗ ಅವರು ನಮಗೆ ನೀನು ಬೇರೆ ಕಡೆ ಹಾಲು ಹಾಕೊಂಡಿದ್ದೀ ಎಷ್ಟು ದಿವ್ಸಗಂಟ ನಾವು ಇನ್ಸೂರೆನ್ಸ್ ಕೊಡ್ಸೋದಿಲ್ಲ ಅವರು ಇದು ಮಾಡ್ತಾವ್ರೆ. ನನಗೆ ಗಂಡ ಇಲ್ಲ, ಮಕ್ಕಳಿಲ್ಲ, ನಾನು ಒಬ್ಬಳೇ ಅದರಲ್ಲೇ ಜೀವನ ಕಳೀತಾ ಇದ್ದೀನಿ ಸ್ವಾಮಿ. ಕಳೀತಾ ಇದ್ದಾಗ ಈಗ ಈ ಥರ ಮಾಡ್ತಾವ್ರೆ ನನಗೆ.